ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಥೈಲ್ಯಾಂಡ್ನಲ್ಲಿ ಭೀಕರ ಬೆಂಕಿ ದುರಂತ ಸಂಭವಿಸಿದೆ. ಚಲಿಸುತ್ತಿದ್ದ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡು 25 ಮಂದಿ ಸಜೀವ ದಹನವಾಗಿದ್ದಾರೆ. ಥೈಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್ ಹೊರವಲಯದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಮೃತರಲ್ಲಿ ಶಾಲಾ ಮಕ್ಕಳೇ ಜಾಸ್ತಿ ಇದ್ದು ಶಿಕ್ಷಕರು ಸಹ ಪ್ರಾಣ ಕಳೆದುಕೊಂಡಿದ್ದಾರೆ. ಪ್ರಯಾಣಿಸುತ್ತಿದ್ದ ಬಸ್ನಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡು ಈ ಅವಘಡ ನಡೆದಿದೆ. ಅಂದಹಾಗೆ ಮಧ್ಯ ಉತೈತಾನಿ ಪ್ರಾಂತ್ಯದಿಂದ ಈ ಶಾಲಾ ಮಕ್ಕಳು ಬ್ಯಾಂಕಾಕ್ಗೆ ಶೈಕ್ಷಣಿಕ ಪ್ರವಾಸಗೆಂದು ಬಂದಿದ್ರು. ಬಸ್ನಲ್ಲಿ ಮಕ್ಕಳು ಸೇರಿದಂತೆ ಒಟ್ಟು 44 ಜನರಿದ್ರು ಅಂತ ಹೇಳಲಾಗಿದೆ. ಹೊತ್ತಿ ಉರಿದ ರಭಸಕ್ಕೆ ಇಡೀ ಬಸ್ ಸುಟ್ಟು ಕರಕಲಾಗಿದೆ. ಹೀಗಾಗಿ ಸಾವಿನ ಸಂಖ್ಯೆ ಏರುವ ಸಾಧ್ಯತೆ ಇದೆ. ಇನ್ನು ಯಾವ ಕಾರಣಕ್ಕೆ ಬಸ್ಗೆ ಬೆಂಕಿ ಹತ್ತಿಕೊಂಡಿತು ಅನ್ನೋದರ ಕುರಿತು ಮಾಹಿತಿ ಹೊರಬಿದ್ದಿಲ್ಲ. ಥೈಲ್ಯಾಂಡ್ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಜಗತ್ತಿಗೆ ಯಾವ ಭಯ ಇತ್ತು ಅದು ನಡೆದು ಹೋಗಿದೆ. ಇರಾನ್ ಇಸ್ರೇಲ್ನ ಮೇಲೆ ದಾಳಿ ಮಾಡಿದೆ. ನೂರಾರು ಮಿಸೈಲ್ಗಳಿಂದ ಇರಾನ್ ಇಸ್ರೇಲ್ನ ಮೇಲೆ ದಾಳಿ ನಡೆಸಿದೆ. ಇರಾನ್ನ ಐರನ್ ಡೋಮ್ ಸಿಸ್ಟಮ್ ಬಹುತೇಕ ಎಲ್ಲಾ ಮಿಸೈಲ್ಗಳನ್ನ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದ್ದರೂ ಕೂಡ ಓರ್ವ ವ್ಯಕ್ತಿ ಈ ದಾಳಿಯಿಂದ ಮೃತಪಟ್ಟಿದ್ದಾನೆ ಎನ್ನಲಾಗಿದೆ. ಇರಾನ್ ಇಂಥದ್ದೊಂದು ದಾಳಿ ಮಾಡ್ತಾ ಇದ್ದಂತೆ ಇಸ್ರೇಲ್ನ ಸಹಾಯಕ್ಕೆ ಅಮೆರಿಕ ಬಂದುಬಿಟ್ಟಿದೆ. ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಅಮೆರಿಕ ಸ್ಪಷ್ಟವಾಗಿ ಬಹಿರಂಗವಾಗಿಯೇ ಹೇಳಿದೆ. ಮುಂದೆ ಇಸ್ರೇಲ್ ಇದಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ಕೊಡುತ್ತೆ ಅನ್ನೋದನ್ನ ಕೂಡ ಕಾದು ನೋಡಬೇಕು. ಜೊತೆಗೆ ನೀವು ಈ ದೊಡ್ಡ ತಪ್ಪಿಗೆ ಅಷ್ಟೇ ದೊಡ್ಡ ಪ್ರಮಾಣದ ಶಿಕ್ಷೆಯನ್ನ ಅನುಭವಿಸಲಿದ್ದೀರಿ ಅಂತ ಇಸ್ರೇಲ್ ಇರಾನ್ಗೆ ಖಡಕ್ಕಾಗಿಯೇ ಎಚ್ಚರಿಕೆ ಕೊಟ್ಟು ಬಿಟ್ಟಿದೆ. ಇರಾನ್ನ ಈ ದಾಳಿ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಇಡುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿದೆ. ಬಾಂಗ್ಲಾದೇಶದಲ್ಲಿನ ರಾಜಕೀಯ ಅಸ್ಥಿರತೆಯ ವಾತಾವರಣ ದುರ್ಗಾ ಪೂಜೆಯ ಮೇಲೆ ಪರಿಣಾಮ ಬೀರದು, ಉತ್ಸವ ಎಂದಿನಂತೆ ನಡೆಯಲಿದೆ ಅಂತ ಬಾಂಗ್ಲಾ ವಿದೇಶಾಂಗ ವ್ಯವಹಾರಗಳ ಸಲಹೆಗಾರ ಮೊಹಮ್ಮದ್ ಹುಸೈನ್ ಹೇಳಿದ್ದಾರೆ. ಭಾರತದ ಕಳವಳದ ಬೆನ್ನಲ್ಲೇ ಬಾಂಗ್ಲಾ ಈ ಪ್ರತಿಕ್ರಿಯೆ ನೀಡಿದೆ. ಹಿಂದೂ ಸಂಪ್ರದಾಯಕ್ಕೆ ಧಕ್ಕೆ ತರುವ ಯಾವುದೇ ಘಟನೆ ನಡೆದಿಲ್ಲ. ದುರ್ಗಾ ಪೂಜೆ ಮಾಡಬಯಸುವವರಿಗೆ ಮುಕ್ತ ಅವಕಾಶ ಇದೆ. ಈ ಬಗ್ಗೆ ಯಾವುದೇ ಅನುಮಾನಗಳು ಬೇಡ ಅಂತ ಹುಸೈನ್ ಸ್ಪಷ್ಟಪಡಿಸಿದ್ದಾರೆ. ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಪದಚ್ಯುತಿ ಬೆನ್ನಲ್ಲೇ ಈ ರಾಷ್ಟ್ರದಲ್ಲಿ ಅರಾಜಕತೆ ಉಂಟಾಗಿತ್ತು. ಸದ್ಯ ಮಧ್ಯಂತರ ಸರ್ಕಾರ ಅಸ್ತಿತ್ವದಲ್ಲಿ ಇದ್ರೂ ಕೆಲ ಮತಾಂಧ ಸಂಘಟನೆಗಳು ದುರ್ಗಾ ಪೂಜೆಗೆ ಬೆದರಿಕೆ ಒಡ್ಡಿವೆ. ಈ ಹಿನ್ನೆಲೆಯಲ್ಲಿ ಭಾರತದ ಅನೇಕ ಹಿಂದೂ ಸಂಘಟನೆಗಳು ಕಳವಳ ಹೊರಹಾಕಿವೆ. ಇಸ್ರೇಲ್ ಸೇನೆ ಲೆಬನಾನ್ ಗಡಿಯೊಳಗೆ ಪ್ರವೇಶಿಸಿದೆ. ರಾಜಧಾನಿ ಬೈರುತ್ ಗುರಿಯಾಗಿಸಿಕೊಂಡು ಸೀಮಿತ ಭೂದಾಳಿ ನಡೆಸ್ತಾ ಇದೆ. ಮಂಗಳವಾರ ಬೆಳಗ್ಗೆ ಬೈರುತ್ನ ದಕ್ಷಿಣ ಉಪನಗರ ವ್ಯಾಪ್ತಿಯಲ್ಲಿ ಬೃಹತ್ ಪ್ರಮಾಣದ ದಾಳಿ ನಡೆಸಲಾಗಿದೆ. ಇದರಿಂದಾಗಿ ಅನೇಕ ಬೃಹತ್ ಕಟ್ಟಡಗಳು, ಅಪಾರ್ಟ್ಮೆಂಟ್ಗಳು ಹಾನಿಗೀಡಾಗಿವೆ. ಲೆಬನಾನ್ನಲ್ಲಿ ಭೂ ಆಕ್ರಮಣ ಆರಂಭಿಸಿರುವುದನ್ನು ಇಸ್ರೇಲಿ ರಕ್ಷಣಾ ಪಡೆಗಳು ಖಚಿತಪಡಿಸಿವೆ.
ಗುಪ್ತಚರ ತಂಡಗಳ ನಿಖರ ಮಾಹಿತಿ ಆಧರಿಸಿ ದಕ್ಷಿಣ ಲೆಬನಾನ್ನಲ್ಲಿ ಹಿಜ್ಬುಲ್ಲಾ ಭಯೋತ್ಪಾದಕ ನೆಲೆಗಳು ಮತ್ತು ಮೂಲ ಸೌಕರ್ಯಗಳ ಮೇಲೆ ನೇರ ಆಕ್ರಮಣ ನಡೆಸಲಾಗಿದೆ. ಈ ಮಧ್ಯೆ ಲೆಬನಾನ್ನ ಹರೆಟ್, ಮ್ರಿಜೆ ಮತ್ತು ಲೈಲಾಕಿಯಲ್ಲಿನ ನಿವಾಸಿಗಳು ತಕ್ಷಣವೇ ಈ ಪ್ರದೇಶವನ್ನ ತೊರೆಯಬೇಕು ಅಂತ ಐಡಿಎಫ್ ಎಚ್ಚರಿಸಿದೆ. ಸಾರ್ವಜನಿಕರ ಸಾವು ನೋವು ತಡೆಯುವ ನಿಟ್ಟಿನಲ್ಲಿ ಇಸ್ರೇಲಿ ಸೇನೆ ಈ ಮನವಿ ಮಾಡಿದೆ. ಗಾಜಾ ಪಟ್ಟಿಗೆ ಸಮಾನಾಂತರವಾಗಿ ಲೆಬನಾನ್ ದಕ್ಷಿಣ ಭಾಗದ ಮೇಲೆ ಇಸ್ರೇಲ್ ಈ ದಾಳಿ ನಡೆಸ್ತಾ ಇದೆ. ಇನ್ನು ಇತಿಹಾಸದಲ್ಲೇ ಅತ್ಯಂತ ಸಂದಿಗ್ಧ ಸನ್ನಿವೇಶವನ್ನ ಲೆಬನಾನ್ ಎದುರಿಸುತ್ತಿದೆ ಅಂತ ಲೆಬನಾನ್ ಪ್ರಧಾನಿ ನಜೀಬ್ ಮಿಕಾತಿ ಹೇಳಿದ್ದಾರೆ. ಈ ಕುರಿತು ತೀವ್ರ ಕಳವಳ ಹೊರಹಾಕಿದ್ದಾರೆ. ಲೆಬನಾನ್ ನಿರಾಶ್ರಿತರಿಗಾಗಿ $400 ಮಿಲಿಯನ್ ತುರ್ತು ನೆರವಿನ ಅವಶ್ಯಕತೆ ಇದೆ ಅಂತ ಮಿಕಾತಿ ಹೇಳಿದ್ದಾರೆ. ವಿಶ್ವ ಸಮುದಾಯಕ್ಕೂ ಈ ಬಗ್ಗೆ ಮನವಿ ಮಾಡಿದ್ದಾರೆ. ವಿಶ್ವಸಂಸ್ಥೆ ಕೂಡ ಈ ವಿಷಯವನ್ನ ಅನುಮೋದಿಸಿದೆ. ಇನ್ನು ಇತ್ತ ಸ್ವಿಸ್ ಏರ್ಲೈನ್ಸ್ ಬೈರುತ್ ಹಾಗೂ ಟೆಲ್ ಅವಿವಾಗೆ ವಿಮಾನ ಸಂಚಾರ ನಿರ್ಬಂಧವನ್ನ ಮತ್ತೆ ವಿಸ್ತರಿಸಿದೆ. ಇನ್ನು ಫ್ರಾನ್ಸ್ ಪೂರ್ವ ಮೆಡಿಟರೇನಿಯನ್ನಲ್ಲಿ ಹೆಲಿಕಾಪ್ಟರ್ ನಿಯೋಜಿಸಿದೆ. ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡು ತನ್ನ ನಾಗರಿಕರ ಸ್ಥಳಾಂತರಕ್ಕೆ ಯೋಜಿಸುತ್ತಿರುವುದಾಗಿ ಫ್ರಾನ್ಸ್ ಹೇಳಿದೆ. ಜಪಾನ್ ನೂತನ ಪ್ರಧಾನಿಯಾಗಿ ಶಿಗೇರು ಇಶಿಬಾ ಅವರನ್ನ ಜಪಾನ್ ಸಂಸತ್ತು ಅನುಮೋದಿಸಿದೆ. ಮಂಗಳವಾರ ನಡೆದ ಅಧಿವೇಶನದ ವೇಳೆ ಆಡಳಿತಾರೂಢ ಲಿಬರಲ್ ಡೆಮೊಕ್ರೆಟಿಕ್ ಪಾರ್ಟಿ ಸದಸ್ಯರು ಶಿಬಾ ಅವರ ಆಯ್ಕೆಯನ್ನ ಬಹುಮತದಿಂದ ಖಚಿತಪಡಿಸಿದ್ದಾರೆ. 67 ವರ್ಷದ ಫುಮಿಯೋ ಕಿಶಿಡಾ ಅವರ ಸ್ಥಾನವನ್ನ ಶಿಗೇರು ಇಶಿಬಾ ಅಲಂಕರಿಸಿದ್ದಾರೆ. ಈ ಹಿಂದೆ ರಕ್ಷಣಾ ಸಚಿವರಾಗಿ ಅನುಭವ ಹೊಂದಿರುವ ಇಶಿಬಾ 19 ಸದಸ್ಯರ ಸಂಪುಟವನ್ನ ರಚನೆ ಮಾಡಿದ್ದಾರೆ. ಅತ್ಯಂತ ತುರುಸಿನಿಂದ ಕೂಡಿದ್ದ ಜಪಾನ್ ಪ್ರಧಾನಿ ಆಯ್ಕೆಯಲ್ಲಿ ಇಶಿಬಾ 215 ಮತಗಳನ್ನು ಪಡೆಯುವುದರ ಮೂಲಕ ಪಿಎಂ ಸ್ಥಾನಕ್ಕೆ ಏರಿದ್ದಾರೆ. ಪ್ರಪಂಚದಲ್ಲಿ ದಿನಕ್ಕೊಂದರಂತೆ ಹೊಸ ಹೊಸ ವೈರಸ್ಗಳು, ರೋಗಗಳು ಕಾಣಿಸಿಕೊಳ್ಳುತ್ತಿದೆ. ಇದೀಗ ಆಫ್ರಿಕಾದಲ್ಲಿ ಸಾಂಕ್ರಾಮಿಕ ಮಾಂಬರ್ಗ್ ಎನ್ನುವ ವೈರಸ್ ಕಾಣಿಸಿಕೊಂಡಿದೆ. ಬ್ರೈನ್ ಮೇಲೆ ದಾಳಿ ನಡೆಸುವ ಈ ವೈರಸ್ ಎಬೋಲಾದಂತೆ ಮಾರಣಾಂತಿಕವಾಗಿದೆ. ಸದ್ಯ ಇದಕ್ಕೆ ಯಾವುದೇ ಚಿಕಿತ್ಸೆ, ಲಸಿಕೆ ಇಲ್ಲ. ಹೀಗಾಗಿ ಆಫ್ರಿಕಾದ ಹಲವು ರಾಷ್ಟ್ರಗಳಲ್ಲಿ ಈ ವೈರಸ್ ಭೀತಿ ಹುಟ್ಟಿಸಿದೆ. ಪೂರ್ವ ಆಫ್ರಿಕಾದ ರವಾಂಡಾ ದೇಶದಲ್ಲಿ ಇಲ್ಲಿವರೆಗೆ 8 ಜನರು ಈ ಮಾರಣಾಂತಿಕ ಜ್ವರಕ್ಕೆ ಬಲಿಯಾಗಿದ್ದಾರೆ. ಈ ವೈರಸ್ ಬಾವಲಿಗಳ ಮೂಲಕ ಹರಡುತ್ತದೆ. ಸೋಂಕಿತರ ಹಾಸಿಗೆ, ತಟ್ಟೆ, ವ್ಯಕ್ತಿಗಳ ದ್ರವದ ಮೂಲಕ ಇದು ಬಹುಬೇಗನೆ ಹರಡುತ್ತದೆ. ಆಫ್ರಿಕಾ ರಾಷ್ಟ್ರಗಳಾದ ತಾಂಜೇನಿಯಾ, ಗಿನಿಯಾ, ಉಗಾಂಡ, ಘಾನಾ, ದಕ್ಷಿಣ ಆಫ್ರಿಕಾ ದೇಶಗಳಲ್ಲಿ ಇದು ಈಗಾಗಲೇ ಕಾಣಿಸಿಕೊಂಡಿದೆ. ಖ್ಯಾತ ಫುಟ್ಬಾಲ್ ಆಟಗಾರ ಸ್ಯಾಮ್ಯುಯಲ್ ಎಟೋ ಅವರನ್ನ ರಾಷ್ಟ್ರೀಯ ತಂಡದ ಪಂದ್ಯಗಳಿಂದ ಬ್ಯಾನ್ ಮಾಡಲಾಗಿದೆ. ಫಿಫಾದ ಶಿಸ್ತಿನ ನಿಯಮಗಳನ್ನು ಉಲ್ಲಂಘಿಸಿದ ಆರೋಪದ ಮೇಲೆ ಈ ನಿಷೇಧ ಹೇರಲಾಗಿದೆ. ಕ್ಯಾಮರೂನ್ ಫುಟ್ಬಾಲ್ ಫೆಡರೇಷನ್ ಮುಖ್ಯಸ್ಥರಾಗಿರುವ ಸ್ಯಾಮ್ಯುಯಲ್ ಮೇಲೆ ಫಿಫಾದ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ ಎನ್ನುವ ಆರೋಪಗಳಿದೆ. ಹೀಗಾಗಿ ಮುಂದಿನ 6 ತಿಂಗಳುಗಳ ಕಾಲ ಪಂದ್ಯಗಳಲ್ಲಿ ಆಡದಂತೆ ನಿರ್ಬಂಧ ವಿಧಿಸಲಾಗಿದೆ. ಎಲ್ಲ ವಯೋಮಾನ ಹಾಗೂ ಎಲ್ಲ ಮಾದರಿಯ ಪಂದ್ಯಗಳಿಂದ ಅವರಿಗೆ ನಿಷೇಧ ಹೇರಲಾಗಿದೆ. ಫಿಫಾ ಶಿಸ್ತು ಸಮಿತಿ ಈ ನಿರ್ಬಂಧಗಳನ್ನು ವಿಧಿಸಿದೆ.
ಬಾಲಿವುಡ್ ಹಿರಿಯ ನಟ ಕಮ್ ರಾಜಕಾರಣಿ ಗೋವಿಂದ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆಕಸ್ಮಿಕವಾಗಿ ಹಾರಿದ ಗುಂಡು ಅವರ ಕಾಲಿಗೆ ತಾಗಿದೆ. ಅವರಿಗೆ ಈಗಾಗಲೇ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಮುಂಬೈನ ಕ್ರಿಟಿಕೇರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ದೇವರ ದಯೆ ಹಾಗೂ ಅಭಿಮಾನಿಗಳ ಆಶೀರ್ವಾದದಿಂದ ಅಪಾಯ ತಪ್ಪಿದೆ. ತಾವು ಕ್ಷೇಮವಾಗಿರುವುದಾಗಿ ಗೋವಿಂದ ಧ್ವನಿ ರೆಕಾರ್ಡಿಂಗ್ ಮೂಲಕ ಮಾಹಿತಿ ನೀಡಿದ್ದಾರೆ. 80-90ರ ದಶಕದಲ್ಲಿ ಜನಪ್ರಿಯ ನಾಯಕ ನಟರಾಗಿದ್ದ ಗೋವಿಂದ ಈ ಹಿಂದೆ ಲೋಕಸಭೆಗೂ ಆಯ್ಕೆಯಾಗಿದ್ದರು. ಇನ್ನು ಇತ್ತ ತಮಿಳು ಸೂಪರ್ ಸ್ಟಾರ್ ತಲೈವ ರಜನಿಕಾಂತ್ ಅನಾರೋಗ್ಯದಿಂದ ಆಸ್ಪತ್ರೆ ಸೇರಿದ್ದಾರೆ. ತೀವ್ರ ಹೊಟ್ಟೆ ನೋವಿನ ಕಾರಣಕ್ಕಾಗಿ ಅವರನ್ನ ಚೆನ್ನೈನ ಆರ್ಯವಿಳಕ್ಕು ಅಪೋಲೋ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಜನಿಕಾಂತ್ಗೆ ಕಾರ್ಡಿಯಾಕ್ ಕ್ಯಾತ್ ಕ್ಯಾಬ್ನಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಅವರ ಆರೋಗ್ಯ ಸ್ಥಿರವಾಗಿದೆ ಅಂತ ಹೇಳಲಾಗಿದೆ. ಮಂಗಳವಾರ ಬೆಳಗಿನ ಜಾವ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು. ಕೂಡಲೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಉತ್ತರ ಪ್ರದೇಶದಲ್ಲಿ ತೋಳಗಳ ಕಾಟವಾದರೆ ರಾಜಸ್ಥಾನದಲ್ಲಿ ಚಿರತೆಗಳ ಕಾಟ ಶುರುವಾಗಿದೆ. ಉದಯಪುರ ಜಿಲ್ಲೆಯಲ್ಲಿ ಚಿರತೆಗೆ ಮತ್ತೊಬ್ಬ ಮಹಿಳೆ ಬಲಿಯಾಗಿದ್ದಾರೆ. ಇದರಿಂದ ಚಿರತೆಗೆ ಬಲಿಯಾದವರ ಸಂಖ್ಯೆ 7ಕ್ಕೆ ಏರಿದೆ. ಮೃತ ಮಹಿಳೆಯನ್ನ ಕಮಲಾ ಕನ್ವರ್ ಅಂತ ಗುರುತಿಸಲಾಗಿದೆ. ಈ ಮಹಿಳೆ ದನಕರುಗಳಿಗೆ ಮೇವು ನೀಡುವ ವೇಳೆ ಚಿರತೆ ಹಿಂದಿನಿಂದ ಬಂದು ದಾಳಿ ನಡೆಸಿದೆ. ಮಹಿಳೆಯ ಚೀರಾಟ ಕೇಳಿ ಕುಟುಂಬಸ್ಥರು ಧಾವಿಸುವ ಹೊತ್ತಿಗೆ ಚಿರತೆ ಮಾರಣಾಂತಿಕವಾಗಿ ಮಹಿಳೆಯನ್ನ ಕಚ್ಚಿತ್ತು ಎನ್ನಲಾಗಿದೆ. ಇದರಿಂದ ಸ್ಥಳದಲ್ಲಿರುವ ಮಹಿಳೆ ಸಾವಿಗೀಡಾಗಿದ್ದಾರೆ. ಈ ಕುರಿತು ಕುಟುಂಬಸ್ಥರು ಅರಣ್ಯ ಇಲಾಖೆ ವಿರುದ್ಧ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಸದ್ಯ ನರಭಕ್ಷಕ ಚಿರತೆಯ ಸೆರೆಗೆ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ದೇಶದಲ್ಲಿ ಮಾನವ ವನ್ಯಜೀವಿಗಳ ಸಂಘರ್ಷ ವಿಪರೀತವಾಗಿ ಹೆಚ್ಚಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರ ವೀರ ಸಾವರ್ಕರ್ ಬಗ್ಗೆ ಆಡಿದ್ದರೆನ್ನಲಾದ ವಿವಾದಾತ್ಮಕ ಹೇಳಿಕೆಗೆ ಸಂಬಂಧಿಸಿದಂತೆ ರಾಹುಲ್ ಗಾಂಧಿಗೆ ಸಮನ್ಸ್ ಜಾರಿಯಾಗಿದೆ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ನ್ಯಾಯಾಲಯ ಈ ಕುರಿತು ಸಮನ್ಸ್ ಜಾರಿಗೊಳಿಸಿದೆ. ಭಾರತೀಯ ದಂಡ ಸಂಹಿತೆ 449 ಹಾಗೂ 504 ಸೆಕ್ಷನ್ ಅಡಿ ಅವರನ್ನ ವಿಚಾರಣೆಗೆ ಒಳಪಡಿಸಲು ಅವಕಾಶವಿದೆ ಅಂತ ನ್ಯಾಯಾಲಯ ತಿಳಿಸಿದೆ. ಆದರೆ ಖುದ್ದು ಹಾಜರಾತಿ ಬಗ್ಗೆ ಕೋರ್ಟ್ ಯಾವುದೇ ಆದೇಶ ಹೊರಡಿಸಿಲ್ಲ. 2022ರಲ್ಲಿ ನಡೆದ ಸುದ್ದಿಗೋಷ್ಠಿ ಒಂದರಲ್ಲಿ ರಾಹುಲ್ ಸಾವರ್ಕರ್ ಬಗ್ಗೆ ಮಾತನಾಡಿದ್ದರು. ನನ್ನ ಹೆಸರು ಸಾವರ್ಕರ್ ಅಲ್ಲ, ರಾಹುಲ್ ಗಾಂಧಿ. ಗಾಂಧಿ ಯಾವತ್ತೂ ಯಾರ ಬಳಿಯೂ ಕ್ಷಮೆ ಕೇಳೋದಿಲ್ಲ ಅಂತ ಸಾವರ್ಕರ್ ಹೆಸರು ಉಲ್ಲೇಖಿಸಿ ಪರೋಕ್ಷವಾಗಿ ವೀರ ಸಾವರ್ಕರ್ ಅವರು ಬ್ರಿಟಿಷರ ಕ್ಷಮೆಯಾಚಿಸಿದ್ರು ಅಂತ ಹೇಳಿದ್ದರು. ಈ ವಿಚಾರವಾಗಿ ಸಾಕಷ್ಟು ಪರ ವಿರೋಧದ ಅಭಿಪ್ರಾಯಗಳು ವ್ಯಕ್ತವಾಗಿದ್ದವು. ಸಾರ್ವಜನಿಕ ಸ್ಥಳಗಳಲ್ಲಿರುವ ದೇವಸ್ಥಾನ, ಮಸೀದಿ, ಚರ್ಚ್ಗಳನ್ನ ನೆಲಸಮ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದೆ. ನಮ್ಮದು ಜಾತ್ಯತೀತ ರಾಷ್ಟ್ರ. ಇಲ್ಲಿ ನ್ಯಾಯಾಲಯ ಹೊರಡಿಸುವ ಆದೇಶ ಎಲ್ಲರಿಗೂ, ಎಲ್ಲ ನಾಗರಿಕರಿಗೂ, ಸಂಸ್ಥೆಗಳಿಗೂ ಅನ್ವಯವಾಗುತ್ತದೆ ಹೊರತು ನಿರ್ದಿಷ್ಟ ಸಮುದಾಯಕ್ಕಲ್ಲ ಅಂತ ಕೋರ್ಟ್ ಖಡಕ್ ಆಗಿ ಹೇಳಿದೆ. ನ್ಯಾಯಮೂರ್ತಿಗಳಾದ BR Gavai ಮತ್ತು KV Viswanathan ಅವರನ್ನೊಳಗೊಂಡ ನ್ಯಾಯಪೀಠ ಈ ಆದೇಶ ಹೊರಡಿಸಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಧಾರ್ಮಿಕ ಕಟ್ಟಡಗಳನ್ನು ನೆಲಸಮ ಮಾಡುವ ವಿವಿಧ ರಾಜ್ಯಗಳ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪೀಠ ಈ ತೀರ್ಪು ನೀಡಿದೆ. ಸಾರ್ವಜನಿಕ ಸುರಕ್ಷತೆಯು ಅತ್ಯುನ್ನತವಾಗಿದೆ. ರಸ್ತೆ, ಜಲಮೂಲಗಳು ಅಥವಾ ರೈಲು ಹಳಿಗಳನ್ನು ಅತಿಕ್ರಮಿಸುವ ಯಾವುದೇ ಧಾರ್ಮಿಕ ರಚನೆಯನ್ನ ಸುಮ್ಮನೆ ಬಿಡಬಾರದು, ಅದನ್ನ ಕೆಡವಿ ಹಾಕಬೇಕು ಅಂತ ಕೋರ್ಟ್ ಹೇಳಿದೆ. ಕಾನೂನಿಗೆ ಯಾರೂ ಕೂಡ ಅತೀತರಲ್ಲ. ಬುಲ್ಡೋಜರ್ ಕಾರ್ಯಾಚರಣೆ ಸೇರಿದಂತೆ ಅತಿಕ್ರಮಣ ವಿರೋಧಿ ಕಾರ್ಯಾಚರಣೆಗಳಿಗೆ ಕೋರ್ಟ್ ನಿರ್ದೇಶನಗಳು ಧರ್ಮವನ್ನ ಲೆಕ್ಕಿಸದೆ ಎಲ್ಲರಿಗೂ ಅನ್ವಯಿಸುತ್ತದೆ ಅಂತ ನ್ಯಾಯಾಲಯ ತಿಳಿಸಿದೆ. ಜಮ್ಮು ಕಾಶ್ಮೀರದಲ್ಲಿ ಕೊನೆಯ ಹಂತದ ಮತದಾನ ಮುಕ್ತಾಯ ಕಂಡಿದೆ. ಈ ಮೂರನೇ ಹಂತದಲ್ಲಿ 7 ಜಿಲ್ಲೆಗಳ ಒಟ್ಟು 40 ಕ್ಷೇತ್ರಗಳಿಗೆ ಮತದಾನ ನಡೆಯಿತು. ಇದರೊಂದಿಗೆ ಕಣಿವೆ ರಾಜ್ಯದ ಚುನಾವಣಾ ಪ್ರಕ್ರಿಯೆ ಅಂತ್ಯಗೊಂಡಿದೆ. ಸೆಪ್ಟೆಂಬರ್ 18ರಂದು ಮೊದಲ ಹಂತದ ಚುನಾವಣೆ ನಡೆದಿತ್ತು. ಸೆಪ್ಟೆಂಬರ್ 25ರಂದು ಎರಡನೇ ಹಂತದ ಮತದಾನ ನಡೆದಿತ್ತು. ಮೂರನೇ ಹಂತದಲ್ಲಿ ಒಟ್ಟು 415 ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರದಲ್ಲಿ ಭದ್ರವಾಗಿದೆ. ಸುಗಮ ಮತದಾನಕ್ಕೆ ಅರೆಸೈನಿಕ ಮತ್ತು ಸಶಸ್ತ್ರ ಪೊಲೀಸ್ ಸಿಬ್ಬಂದಿ ಸೇರಿದಂತೆ 400ಕ್ಕೂ ಹೆಚ್ಚು ತುಕಡಿಗಳನ್ನು ಭದ್ರತೆಗೆಂದು ನಿಯೋಜಿಸಲಾಗಿತ್ತು. ಉಧಂಪುರ್ ಜಿಲ್ಲೆಯಲ್ಲಿ ಗರಿಷ್ಠ ಮತದಾನವಾಗಿದ್ದರೆ ಬಾರಾಮುಲ್ಲಾ ಜಿಲ್ಲೆಯಲ್ಲಿ ಅತ್ಯಂತ ಕನಿಷ್ಠ ಮತದಾನವಾಗಿದೆ ಅಂತ ಹೇಳಲಾಗಿದೆ. ತಿರುಪತಿ ಲಡ್ಡು ಕಲಬೆರಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ತನಿಖೆಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಕೇಸ್ ಸದ್ಯ ಸುಪ್ರೀಂ ಕೋರ್ಟ್ ವಿಚಾರಣೆಯಲ್ಲಿರೋದ್ರಿಂದ ವಿಶೇಷ ತನಿಖಾ ತಂಡ ತನಿಖೆಯನ್ನ ಸ್ಥಗಿತಗೊಳಿಸಿದೆ. ಈ ಬಗ್ಗೆ ಆಂಧ್ರ ಪ್ರದೇಶ ಡಿಜಿಪಿ ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ತನಿಖೆಗೆ ತಾತ್ಕಾಲಿಕ ವಿರಾಮ ನೀಡಲಾಗಿದೆ ಅಂತ ಡಿಜಿಪಿ ಹೇಳಿದ್ದಾರೆ. ಈ ಕುರಿತು ರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.